ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕ್ರೀಡಾವಿಲಾಸ ಸಂಧಿಯ ಸಾರವನ್ನು ನೋಡ್ತಾ ಇದ್ವಿ. ಅದರಲ್ಲಿ 8ನೇ ಪದ್ಯ. ಅಹರ ನಿದ್ರಾ ಮೈಥುನಗಳ ಹರ ಹರ ಬಯಸಿ ಬಳಲುವ ಲಕ್ಷ್ಮೀ ಮಹಿತನ ಮಹಾಮಹಿಮೆಗಳೆನೆಂತರಿವ ನಿತ್ಯದಲೇ. ಐಹಿಕ ಸೌಖ್ಯವ ಮರೆದು ಮನದಲ್ಲಿ ಗ್ರಹಿಸಿ ಶಾಸ್ತ್ರಾರ್ಥಗಳ ಪರಮೋತ್ಸಾಹದಿ ಕೊಂಡಾಡುತ್ತಲೆ ಮೈ ಮರೆದಲೇ. ಹಿಂದಿನ ಶಬ್ದದಲ್ಲಿ ಹೇಳಿದರು, ಪರಮಾತ್ಮ ಸರ್ವಶಬ್ದ ವಾಚ್ಯನಾಗಿದ್ದಾನೆ. ಸರ್ವಶಬ್ದ ಮುಖ್ಯವಾಚ್ಯ ಪರಮಾತ್ಮನೇ. ಅವನೇ ಬ್ರಹ್ಮ, ಸೂರ್ಯ, ಇಂದ್ರ ಎಲ್ಲ ನಾಮಗಳಿಂದ ಕರೆದುಕೊಳ್ತಾನೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮ ಇಷ್ಟು ಅನಂತ ರೂಪದಿಂದ ಇದ್ದು ಪೂರ್ಣಾನಂದ ಜ್ಞಾನ ಘನನಾಗಿರುವಂತಹ ಪರಮಾತ್ಮ ಅನೇಕ ರೂಪಗಳನ್ನು ತೆಗೆದುಕೊಂಡು ಇಷ್ಟೆಲ್ಲ ಯಾಕೆ ಮಾಡ್ತಾನೆ ಅಂತಂದರೆ ನಮ್ಮ ಉಪಕಾರಕ್ಕೋಸ್ಕರ ಮಾಡ್ತಾರೆ. ಆಹಾರ ನಿತ್ಯದಲ್ಲಿ ನಿರಂತರದಲ್ಲಿ ಆಹಾರ ಅಂದರೆ ಆಹಾರ, ಮನ ಬಂದಂತೆ ಊಟ ಮಾಡುವುದು, ಮಿತಿ ಇಲ್ಲದೆ ಊಟ ಮಾಡುವುದು, ಈ ರೀತಿಯಾಗಿ. ಆಮೇಲೆ ಹೇಳ್ತಾ ಇದ್ದಾರೆ ನಿದ್ರಾ, ಮಲಗುವುದು, ಮೈಥುನ, ಗಂಡ ಹೆಂಡತಿಯರಿರುವುದು, ಆಹಾರ, ನಿದ್ರಾ, ಮೈಥುನಗಳು ಅಂತ ಹೇಳಿ ಅಹರಹರ ಕಾಲದಲ್ಲಿ ಬಯಸಿ ಜೀವರು ಏನು ಮಾಡ್ತಾರೆ ಅಂತಂದರೆ ಯಾವಾಗಲೂ ಇದನ್ನೇ ಬಯಸ್ತಾ ಇರ್ತಾರೆ. ಒಳ್ಳೆ ಊಟ ಇರಬೇಕು, ಸರಿ ನಿದ್ದೆ ಇರಬೇಕು, ಕೆಲಸ ಮುಗಿಸಿ ಏನೂ ಇರಬಾರ್ದು, ಒಳ್ಳೆ ನಿದ್ದೆ ಇರಬೇಕು, ಒಳ್ಳೆ ಊಟ ಇರಬೇಕು, ನಾವು ಆರಾಮ್ ಗಂಡ ಹೆಂಡತಿ ತಿರುಗಾಡ್ತಾ ಇರಬೇಕು, ಕೆಲಸ ಗಿಲ್ಸ ಏನಿರಬಾರ್ದು, ಎಲ್ಲ ಸಿಗಬೇಕಾದ್ರೆ. ಈ ರೀತಿ ಅಹರಹರ ಅಂದರೆ ಹಗಲು ರಾತ್ರಿ ಕಾಲ ಕಾಲ ಇದನ್ನೇ ಅಪೇಕ್ಷೆ ಮಾಡಿ ಬಯಸಿ ಬಳಲುವ, ದುಃಖ ಪಡುವುದು ಜೀವನ ಸ್ವಭಾವವಾಗಿದೆ. ಲಕ್ಷ್ಮೀ ಮಹಿತನ, ಲಕ್ಷ್ಮೀ ದೇವಿಗೆ ಪತಿಯಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಆ ಪರಮಾತ್ಮನ ಮಹಿಮೆಗಳನ್ನು, ಮಹಾಮಹಿಮೆಗಳನ್ನು, ಅನಂತ ಮಹಿಮೆಗಳನ್ನು, ಅನಂತ ಬಲ ಜ್ಞಾನ ಅನಂತಾದಿ ಗುಣಗಳ ಮಹಾಮಹಿಮೆಗಳನ್ನು ಇವ ಹೇಗೆ ತಿಳ್ತಾನೆ ಅಂದರೆ ಅವನಿಗೆ ತಿಳಿಯೋದೇ ಇಲ್ಲ. ಹಗಲು ರಾತ್ರಿ ಐಹಿಕ ಸುಖದಲ್ಲಿ ಮೈ ಮರೆತು ಬೇರೆ ಏನು ಬಯಸ್ತಾನೋ ಅವನು, ಏನು ತಿಳಿತಾನೆ. ಆದ್ದರಿಂದ ಹೇಳ್ತಾ ಇದ್ದಾರೆ, ಕಾರಣ ಸಜ್ಜೀವಿಗಳಾಗಿರೋ ದಾಸ ಹೇಳ್ತಾರೆ, ಸಜ್ಜೀವಿಗಳಾಗಿರುವಂಥವರು ಐಹಿಕ ಸೌಖ್ಯವ ಮರೆತು, ಇಹಲೋಕ ಸಂಸಾರದ ಈ ಇದನ್ನು ಮರೆತು, ಇದು ಹೇಗಿದೆ ಅಂತಂದರೆ ಕತ್ತಿಗೆ ಜೇನುತುಪ್ಪ ಹಚ್ಚಿ ಅದನ್ನು ನಾಲಿಗೆ ನೆಕ್ಕೋದು ಅಂತಂದರೆ ಹೇಗಿರುತ್ತೆ ಹಾಗಿದೆ. ಆ ನಾಲಿಗೆ ಜೇನುತುಪ್ಪ ನೆಕ್ಕಲಿಕ್ಕೆ ಹೋಗಿ ನಾಲಿಗೆ ಕತ್ತರಿಸ್ಕೊತಾರೆ. ಮರೆದು ಕಾಮ್ಯ ಕರ್ಮಗಳನ್ನು ತ್ಯಜಿಸಿ ಶಾಸ್ತ್ರಾರ್ಥಗಳ ಮನದಲ್ಲಿ ಗ್ರಹಿಸಿ ಸದ್ಗುರುಗಳಿಂದ ಸತ್ಶಾಸ್ತ್ರ ಶ್ರವಣವನ್ನು ಮಾಡಬೇಕು. ಮಾಡಿದ್ದನ್ನು ಮನದಿಂದ ಗ್ರಹಣ ಮಾಡಬೇಕು. ಅದರ ದಾರ್ಢ್ಯದಿಂದ ಜ್ಞಾನವನ್ನು ಹೊಂದಬೇಕು. ಪರಮಾತ್ಮನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವತಂತ್ರ ಸ್ವತಂತ್ರ ಅಂತ ತಿಳಿದುಕೊಂಡು, ಸರ್ವಸ್ವಾಮಿ ಅಂತ ತಿಳಿದುಕೊಂಡು ಪರಮೋತ್ಸವದಿ ಅತಿಶಯ ಭಕ್ತಿಯಿಂದ ಆನಂದದ ಉದ್ರೇಕದಿಂದ ಕೊಂಡಾಡುತ್ತಾ, ಅಂದರೆ ಸ್ತೋತ್ರ ಮಾಡುತ್ತಾ, ಆ ಪರಮಾತ್ಮನ ಸ್ತೋತ್ರ ಮಾಡುವಾಗ, ಪರಮಾತ್ಮನ ಮಹಿಮೆಯನ್ನು ಕೇಳುವಾಗ, ಪರಮಾತ್ಮನ ಮಹಿಮೆಯನ್ನು ಓದುವಾಗ ಮೈ ಮರೆದವಾಗಲ್ಲದೆ ಅಸಂಪ್ರಜ್ಞಾತ ಸಮಾಧಿ ಅಂತ ಹೇಳ್ತಾ ಇದ್ದಾರೆ. ಶ್ರೀಹರಿಯ ಧ್ಯಾನ, ಪರಮಾತ್ಮನ ಧ್ಯಾನಿಸುವವರಿಗೆ ಹೇಳ್ತಾ ಇದ್ದಾರೆ, ಪರಮಾತ್ಮ ಸರ್ವತಂತ್ರ ಸ್ವತಂತ್ರ, ಜೀವನ ಸ್ವತಂತ್ರ ಅಂತ ಅನ್ನುವುದನ್ನು ಇಟ್ಟುಕೊಂಡು ಆ ಪರಮಾತ್ಮನ ಮಹಿಮೆಯನ್ನು ಕೇಳುವಾಗ ಎಲ್ಲವನ್ನು ಮರೆತು ಬಿಡಬೇಕು, ಅದರಲ್ಲಿಯೇ ಮೈ ಮರೆತು ಬಿಡಬೇಕು. ಆಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಇಲ್ಲದೆ ಅವರಿಗೆ ಪರಮಾತ್ಮ ಮಹಿಮೆ ಗೊತ್ತೇ ಆಗೋದಿಲ್ಲ, ಸಂಸಾರದಲ್ಲಿ ಮುಳುಗಿದ. ಬಂಧ ಮೋಕ್ಷ ಪ್ರದನ ಜ್ಞಾನವು ಮಂದಮತಿಗಳಿಗೆಂತು ದೊರೆವುದು, ಬಿಂದು ಮಾತ್ರ ಸುಖಾನುಭವ ಪರ್ವತಕ್ಕೆ ಸಮ ದುಃಖ ಎಂದು ತಿಳಿಯದೆ ಅನ್ಯ ದೈವಗಳಿಂದ ಸುಖವಾಪೇಕ್ಷಿಸುವರು, ಮುಕುಂದನಾರಾಧನೆಯ ಬಿಟ್ಟವ ಗುಂಟೆ ಮುಕ್ತಿ ಸುಖ. ಬಂಧ ಸಂಸಾರದ ಬಂಧನ, ಮೋಕ್ಷ ಸಂಸಾರ ಬಂಧನವೆಂಬ ಬಂಧನದಿಂದ ಲಿಂಗಭಂಗವನ್ನು ಮಾಡಿ ನಿಜಾನಂದವಾಗಿರುವಂತಹ ಮುಕ್ತಿಯನ್ನು ಕೊಡುವಂತಹ ಪರಮಾತ್ಮನು, ಆ ಪರಮಾತ್ಮನ ಜ್ಞಾನವು ಅವನ ಮಹಿಮೆಯನ್ನು ಮಂದಮತಿಗೆಂತು ದೊರೆಯುವುದು, ಮೂಢರಾಗಿರುವಂಥ ಅಜ್ಞಾನಿಗಳಿಗೆ ಸಿಕ್ಕೋದೇ ಇಲ್ಲ. ಪರಮಾತ್ಮನ ಅಷ್ಟಕರ್ತೃತ್ವ ಅಜ್ಞಾನಿಗೆ ತಿಳಿಯೋದೇ ಇಲ್ಲ. ಸುಖಾನುಬಿಂದು ಮಾತ್ರ ಸಂಸಾರದ ಸುಖದ ಸ್ವಲ್ಪಕ್ಕೋಸ್ಕರ, ಸಂಸಾರ ಸುಖ ಅತಿ ಕಡಿಮೆಯಾದದ್ದು, ಅತ್ಯಲ್ಪವಾದದ್ದು, ಅದಕ್ಕೋಸ್ಕರ ದುಃಖ ಪರ್ವತಕ್ಕೆ ಸಮ. ಸಂಸಾರ ಸುಖ ಅತ್ಯಲ್ಪವಾಗಿದೆ, ದುಃಖ ದೊಡ್ಡ ಪರ್ವತವನ್ನು ಹೊತ್ತರೆ ಎಷ್ಟು ಭಾರವಾಗಿರುತ್ತೆ ಅಷ್ಟು ಕಠಿಣವಾಗಿದೆ ಎಂದು ತಿಳಿಯದೆ, ಇದನ್ನು ತಿಳಿದುಕೊಳ್ಳದೆ ಅನ್ಯ ದೈವಗಳಿಂದ ಶ್ರೀಹರಿಯನ್ನು ಬಿಟ್ಟು ಅನ್ಯ ದೇವತೆಗಳೇ ಶ್ರೇಷ್ಠರು ಅಂತ ತಿಳಿದುಕೊಂಡು ಪರಮಾತ್ಮನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿಯಾಗಿದ್ದಾನೆ. ಉಳಿದ ಎಲ್ಲ ದೇವತೆಗಳು ಅಸ್ವತಂತ್ರರು, ಪರಮಾತ್ಮನ ಅಧೀನದಲ್ಲಿರುವವರು. ಪರಮಾತ್ಮನೇ ಸರ್ವತಂತ್ರ ಸ್ವತಂತ್ರ ಅನ್ನುವುದನ್ನು ತಿಳಿದುಕೊಳ್ಳದೆ ಅನ್ಯ ದೇವತೆಗಳನ್ನು ಅವರೇ ಶ್ರೇಷ್ಠರು ಅಂತ ಹೇಳಿ ಆರಾಧಿಸಿದರು. ಆರಾಧಿಸಿ ಅವರಿಂದ ಸುಖವಾಪೇಕ್ಷಿಸರು. ಅನ್ಯ ದೇವತೆಗಳೇ ಸುಖ ಕೊಡ್ತಾರೆ, ಪರಮಾತ್ಮ ಎಲ್ಲಿ ಕೊಡ್ತಾನೆ ಅಂತ ತಿಳ್ಕೊಂಡು ಪರಮಾತ್ಮನೇ ಇದನ್ನು ತಿಳ್ಕೊಳ್ಳಿ. ಪರಮಾತ್ಮನೇ ಸಕಲ ವ್ಯಾಪಾರ ರೂಪ ಯಜ್ಞಕರ್ತ, ಅವನೇ ಎಲ್ಲವನ್ನ ಕೊಡುವವನು, ನಮ್ಮಿಂದ ಮಾಡಿಸುವವನು ಅವನೇ, ಸುಖ ಕೊಡುವವನು ಅವನೇ. ಮುಕುಂದ ಅಂದರೆ ಮುಕ್ತಿ ಕೊಡುವವನು ಸರ್ವೋತ್ತಮನಾಗಿರುವಂತಹ ಪರಮಾತ್ಮನೇ. ಅಂತಹ ಪರಮಾತ್ಮನ ಆರಾಧನೆ, ಅವನ ಪೂಜೆ ಮಾಡುವುದು, ಅವನ ಭಜಿಸುವುದು, ಬಿಟ್ಟವಗುಂಟೆ ಮುಕ್ತಿ ಸುಖ. ಇಂತಹ ಅದನ್ನು ತ್ಯಜಿಸಿ ಅದನ್ನು ಬಿಟ್ಟು ಅನ್ಯ ದೇವತೆಗಳನ್ನು ಆರಾಧಿಸುವವರಿಗೆ ಮೋಕ್ಷ ಸುಖ ಎಂದಕ್ಕೂ ಸಿಕ್ಕೋದೇ ಇಲ್ಲ. ಆದ್ದರಿಂದ ಪ್ರತಿ ಕ್ಷಣಕ್ಕೆ ಆ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ, ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಆ ಪರಮಾತ್ಮನ ಸ್ಮರಣೆ ಮಾಡುತ್ತಾ ನೀನು ಯಾವ ವರ್ಣದಲ್ಲಿ ಯಾವ ಆಶ್ರಮದಲ್ಲಿ ದೇಶಕಾಲಕ್ಕನುಸಾರವಾಗಿ ಆ ಕರ್ಮಗಳನ್ನು ಮಾಡುತ್ತಾ ಪ್ರತಿ ಕ್ಷಣಕ್ಕೆ ಅವನನ್ನು ನೆನೆಸ್ತಾ ಇರು. ಆ ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮನೇ ನಮ್ಮ ದೇಹದಲ್ಲಿರುವಂತಹ ಇಂದ್ರಿಯಾಂತರ್ಗತ ದೇವತೆಗಳ ಅಂತರ್ಗತನಾಗಿ, ಭಾರತೀಯ ಮುಖ್ಯ ಪ್ರಾಣಾಂತರ್ಗತನಾಗಿ ಅವನೇ ಮಾಡಿಸ್ತಾ ಇದ್ದಾನೆ ಅಂತ ತಿಳ್ಕೊಂಡು ಮಾಡು. ರಾಜ ತನ್ನಾಮಾತ್ಯ ಕರುಣದಿ ನೈಜ ಜನರಿಗೆ ಕೊಟ್ಟು ಕಾರ್ಯ ನಿಯೋಜಿಸುತ್ತ ಮಾನಾಪಮಾನವ ಮಾಳ್ಪ ತೆರೆದಂತೆ ಶ್ರೀ ಜನಾರ್ದನ ಸರ್ವರೊಳಗ ಪರಾಜಿತನು ತಾನಾಗಿ ಸರ್ವ ಪ್ರಯೋಜನವ ಮಾಡಿಸುತ್ತ ಮಾಡುವ ಫಲಕ್ಕೆ ಗುರಿ ಮಾಡಿ. ರಾಜ ಅಂದರೆ ಏಕಚಕ್ರಾಧಿಪತಿಯಾಗಿರುವಂತಹ ಮಹಾರಾಜ ತನ್ನ ಅಮಾತ್ಯ ಜನರಿಗೆ, ತನ್ನ ವಶದಲ್ಲಿರುವಂತಹ ಮಂತ್ರಿ ಜನರಿಗೆ, ತನ್ನ ಸ್ವಕೀಯ ಜನರಿಗೆ ಕರುಣದಿ ಅಂತಃಕರಣದಿಂದ ಕೊಟ್ಟು ತನ್ನಲ್ಲಿರುವಂತಹ ಸ್ವಾತಂತ್ರ್ಯವನ್ನು ಅವರಿಗೆ ಕೊಟ್ಟು ಅವರಲ್ಲಿಟ್ಟು ಅವರಿಂದ ಕಾರ್ಯ ನಿಯೋಜಿಸುತ್ತಾ ಸಕಲ ರಾಜ್ಯದ ಆಡಳಿತ ಕೆಲಸವನ್ನು ನಿಯಮನ ಮಾಡಿ ಅವನ ಅಪ್ಪಣೆಯಂತೆ ಅವರು ಕೆಲಸ ಮಾಡ್ತಾಯಿರ್ತಾರೆ. ಮಾನಾಪಮಾನ, ಒಳ್ಳೆಯ ಕೆಲಸ ಮಾಡಿದವರಿಗೆ ರಾಜ ಮರ್ಯಾದೆ ಮಾಡ್ತಾರೆ, ಅಪಮಾನ ಕೆಟ್ಟ ಕೆಲಸ ಕಳ್ಳತನ ಮೊದಲಾದ ಮಾಡುವವರಿಗೆ ಕಠಿಣ ಶಿಕ್ಷೆಯನ್ನು ಕೊಡ್ತಾರೆ. ಮಾಳ್ಪ ತೆರೆದಂತೆ ಅದೇ ರೀತಿಯಾಗಿ ಶ್ರೀ ಜನಾರ್ದನ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಶ್ರೀ ಸಂಪತ್ಕರವಾದ ಮೋಕ್ಷವನ್ನು ಕೊಡುವಂತಹ ಲಕ್ಷ್ಮೀ ದೇವರಿಂದ ಒಡಗೂಡಿದಂತಹ ಜನಾರ್ದನ, ಜನಾರ್ದನ ಶರಣಾಗತರನ್ನು ರಕ್ಷಣೆ ಮಾಡುವವನು, ಅವರಿಗೆ ಜನನ ಮರಣಾದಿಗಳು ಇಲ್ಲದಂತೆ ಮಾಡುವಂತಹ ಪರಮಾತ್ಮನು ಸರ್ವರೊಳಗೆ ಸಮಸ್ತ ಜೀವರಲ್ಲಿ ಅಪರಾಜಿತನು ತಾನಾಗಿ. ಪರಮಾತ್ಮ ಎಂದು ಯಾವ ಕಾಲಕ್ಕೂ ಯಾರಿಂದಲೂ ಸೋಲೋದಿಲ್ಲ, ಅವನನ್ನು ಯಾರು ಗೆಲ್ಲಿಕ್ಕೂ ಸಾಧ್ಯ ಇಲ್ಲ. ಅಂತಹ ಜಯಶಾಲಿಯಾಗಿರುವಂತಹ ಪರಮಾತ್ಮನು ತಾನಾಗಿ ಸ್ವತಃ ತಾನೇ ನಿಂತು ಸರ್ವ ಪ್ರಯೋಜನ ಮಾಡಿಸುತ್ತ, ಅಂದರೆ ಸಕಲ ಕಾರ್ಯವನ್ನು ಜೀವರ ಯೋಗ್ಯತೆಯಂತೆ ಆ ಜೀವರಿಂದ ಮಾಡಿಸುತ್ತಾ ಸರ್ವಕರ್ತ ಆಗಿರುವಂತಹ ಪರಮಾತ್ಮ, ಸರ್ವಕರ್ತ ಪರಮಾತ್ಮ ಅಂತ ತಿಳಿಯದೇ ಇರುವಂತಹ ಜೀವರನ್ನು ಫಲಕ್ಕೆ ಗುರಿ ಮಾಡಿ ಪುಣ್ಯ ಪಾಪಗಳಿಗೆ ಬಾಧ್ಯರನ್ನಾಗಿ ಮಾಡುವುದು. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಹೇಗೆ ರಾಜನು ತನ್ನ ಮಂತ್ರಿಗೆ ಸ್ವಾತಂತ್ರ್ಯವನ್ನು ಕೊಟ್ಟು ಅವರನ್ನು ಕಾರ್ಯದಲ್ಲಿ ನಿಯೋಜನೆ ಮಾಡಿ ಯಾರು ತನ್ನ ಆಜ್ಞೆಯನ್ನು ಉಲ್ಲಂಘಿಸ್ತಾರೆ ಅವರಿಗೆ ದಂಡಿಸುವಂತೆ ಪರಮಾತ್ಮನು ಸರ್ವಸ್ವಾಮಿಯಾಗಿರುವಂತಹ ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮ ಆ ಇಂದ್ರಿಯಾಭಿಮಾನಿ ದೇವತೆಗಳ ಅಂತರ್ಗತನಾಗಿ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಆಯಾ ಜೀವಗಳ ಯೋಗ್ಯತೆಗನುಸಾರವಾಗಿ ಅವರಿಂದ ಕರ್ಮಗಳನ್ನ ಮಾಡಿಸ್ತಾ ಇರ್ತಾರೆ. ಆದ್ದರಿಂದ ಪ್ರತಿ ಕ್ಷಣಕ್ಕೆ ಆ ಸ್ಮರಣೆ ಇರಬೇಕು. ವಾಸುದೇವ ಸ್ವತಂತ್ರವ ಸರೋಜಾಸನಮರ ಸುರರಿಗೆಯ ಯೋಸುಗ ತೆಗೆದದರೊಳಗ ಅರ್ಧವ ಚತುರ್ಭಾಗ ಗೈಸೆವನ್ನನು ಶತವಿಧ ಪಂಚಾಶತಾಪ್ತ ಜಗ ಪಂಚಾಬ್ಜ ಅಷ್ಟ ಚತ್ವಾರಿಂಶದ ನಿನಗಿತ್ತ ವಾಣಿ ಭಾರೇತಿ ಗರ್ಥ. ಇದು ಹೇಳ್ತಾ ಇದ್ದಾರೆ. ಪರಮಾತ್ಮ ಏನು ಮಾಡ್ತಾನೆ? ವಾಸುದೇವ ಜಗಸ್ವಾಮಿಯಾಗಿರುವಂತಹ ಮುಕ್ತಿಪ್ರದನಾಗಿರುವಂತಹ ವಾಸುದೇವನು ಸ್ವತಂತ್ರವ ತನ್ನ ಸ್ವಾತಂತ್ರ್ಯ ಕಲೆಯನ್ನು, ಪ್ರಧಾನ ಕಲೆಯನ್ನು ಸರೋಜಾಸನ ಬ್ರಹ್ಮಾದಿ ದೇವತೆಗಳಿಗೂ ಅಸುರರಿಗೂ ದೈತ್ಯಾದಿಗಳು ಕೊಡುವುದಕ್ಕೆ ಏನು ಮಾಡ್ತಾನೆ ಅಂತಂದರೆ ಅರ್ಧವ ತೆಗೆದು, ಅರ್ಧ ಪಾಲು ತೆಗೆದು ಆ ಅರ್ಧ ಪಾಲದೊಳಗು ಅದರೊಳಗೆ ಅರ್ಧವ, ಆ ಅರ್ಧ ಪಾಲು ಮಾಡಿ ಆ ಪಾದಕ್ಕಿಟ್ಟು ಇನ್ನು ಅರ್ಧದಲ್ಲಿ ಮಾತ್ರ ಶತವಿಧ ಅರ್ಧವೆಂದರೆ 200ರಲ್ಲಿ 100 ಭಾಗ, ಇದರಲ್ಲಿ 4 ಭಾಗ ಮಾಡ್ತಾನೆ. ಅಬ್ಜ ಬ್ರಹ್ಮದೇವರಿಗೆ ದ್ವಿಪಂಚಾಶತ್ 50ಕ್ಕೆ 2 ಹೆಚ್ಚಾದ ಅಂದರೆ 52 ಗುಣ.
ಅನಿಲನಿಗಿತ್ತ ಚತ್ವಾರಿಂಶತ ಪ್ರಾಣದೇವರಲ್ಲಿ 48 ಗುಣ, ವಾಣಿ ಭಾರತಿಗೆ ಅರ್ಧ, ಅವರಿಗೆ 26, ಭಾರತೀ ದೇವ್ ಆಮೇಲೆ ವಾಣಿ ಭಾರತೀ ದೇವರಿಗೆ 26 26 26, ಒಟ್ಟು 48 + 26 + 26 100 ಗುಣ ಆಗುತ್ತೆ. ಈ ರೀತಿಯಾಗಿ 100 ಗುಣಗಳನ್ನು ಇಲ್ಲಿ ಪರಮಾತ್ಮ ಹಂಚಿದ್ದಾನೆ. ಪರಮಾತ್ಮನೇ ನಿಯಾಮಕನಾಗಿ ಆಯಾ ರೂಪಗಳಿಂದ ಎಲ್ಲ ಕಡೆಗೂ ಇದ್ದಾನೆ. ಅಲ್ಲಿ ತಾನು ತನ್ನ ಸ್ವಾತಂತ್ರ್ಯ ರೂಪಗಳಿಂದ ಇರುವುದೇ ಸ್ವಾತಂತ್ರ್ಯಧಾಮ ಅಂತ ಹೇಳಿ ಹೇಳ್ತಾ ಇದ್ದಾರೆ ವಾಸುದೇವ ಪದದಿಂದ. ಈ ರೀತಿಯಾಗಿ ಪರಮಾತ್ಮನೇ ಸರ್ವ ಜೀವರಲ್ಲಿದ್ದುಕೊಂಡು ಆ ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತನ ತಾನೇ ಇದ್ದು ಆ ಜೀವರ ಯೋಗ್ಯತೆಗನುಸಾರವಾಗಿ ಅವರ ಕರ್ಮಕ್ಕನುಸಾರವಾಗಿ ಅವರಿಂದ ಕರ್ಮಗಳನ್ನು ಮಾಡಿಸಿ ಆ ಫಲವನ್ನು ಕೊಡ್ತಿರ್ತಾನೆ. ದ್ವಿತೀಯ ಪಾದವ ತೆಗೆದುಕೊಂಡ ಶತ ವಿಭಾಗವ ಮಾಡಿ ತಾವಿಂಶತಿ ಉಮೇಶನೊಳೆಟ್ಟ ಇಂದ್ರನೊಳಗ ಐದಧಿಕ 10, ರತಿಪನೊಳಗೆ ಇನಿತೆಟ್ಟ ಖಿಳ ದೇವತೆಗೊಳೆ ಏರೈದು ಜೀವ ಪ್ರತತಿಯೊಳು ದಶ ಐದಧಿಕ 40 ದೈತ್ಯರುಳು. ಇನ್ನು ಎರಡನೇ ಭಾಗವನ್ನು ತೆಗೆದುಕೊಂಡು ಪರಮಾತ್ಮ ಇದನ್ನು 100 ಭಾಗ ಮಾಡ್ತಾ ಇದ್ದಾನೆ. 100 ಭಾಗವನ್ನು ಉಮೇಶನ ರುದ್ರದೇವರಲ್ಲಿ ವಿಂಶತಿ 20, ಆಮೇಲೆ ರತಿಪತಿ ಕಾಮ ಇಂದ್ರಲ್ಲಿ 15, ಎಲ್ಲ ತತ್ವಾಭಿಮಾನಿ ದೇವತೆಗಳಲ್ಲಿ 10, ಈರೈದು ಅಂದರೆ 10, ಐದೆರಡಲ್ಲಿ 10, ಜೀವ ಪ್ರತತಿಗಳು ಎಲ್ಲ ಜೀವರ ಸಮೂಹದಲ್ಲಿ 10. ಈ ರೀತಿಯಾಗಿ 5 5ಕ್ಕೆ 40 ದೈತ್ಯರು, 45 ಎಲ್ಲ ದೈತ್ಯರಲ್ಲಿ. ಹೀಗೆ 100 ಸಾಂಶ ಕಲೆಗಳನ್ನಿಟ್ಟು ವ್ಯಾಪಾರ ಮಾಡ್ತಾ ಇದ್ದಾನೆ ಪರಮಾತ್ಮ. ನೋಡ್ರಿ ಅವನ ಮಹಿಮೆ ಎಷ್ಟಿರಬೇಕು. ಕಾರುಣಿಕ ಸ್ವಾತಂತ್ರ್ಯತ್ವವ ಮೂರು ವಿಧಗೈ ಸೆರಡು ತನ್ನೊಳು ನಾರಿಗೊಂದನು ಕೊಟ್ಟು ಸ್ವಾತಂತ್ರ್ಯವ ಸರ್ವರಿಗೆ, ಧಾರುಣಿಪ ತನ್ನನುಗರಿಗೆ ವ್ಯಾಪಾರ ಕೊಟ್ಟು ಗುಣಾಗುಣಗಳ ವಿಚಾರ ಮಾಡುವ ತೆರವಿ ತ್ರಿಗುಣಗಳ ವ್ಯಕ್ತಿಯನೇ ಮಾಲ್ಪ. ಕಾರುಣಿಕ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಸ್ವಾತಂತ್ರ್ಯತ್ವ ತನ್ನ ಉಳಿದ ಅರ್ಧ ಹೇಳ್ತಾ ಇದ್ದಾರೆ. ತನ್ನ ರೂಪಗಳನ್ನು ಮೂರು ವಿಧ ಭಾಗ ಮಾಡಿ ಎರಡನ್ನು ತನ್ನೊಳಗೆ ಇಟ್ಟುಕೊಂಡು ನಾರಿಗೊಂದನ್ನು ಮಹಾಲಕ್ಷ್ಮೀ ದೇವಿಗೆ ಒಂದು ಭಾಗವನ್ನು ಕೊಡ್ತಾನೆ. ಹೀಗೆ ಉಳಿದ ಅರ್ಧ ಭಾಗದಲ್ಲಿ 200 ಸ್ವಾತಂತ್ರ್ಯ ಗುಣ ವಿಭಾಗ ಮಾಡಿ ಎರಡು ಭಾಗ ಅಂತಂದರೆ ಲಕ್ಷ್ಮೀದೇವಿಗೆ ಒಂದು ಭಾಗ ಅಂತಂದರೆ 63, ಹಿಂದಿನ ಸಂಧಿಯಲ್ಲಿ ಹೇಳಿದ್ದಾರೆ 63, 66 + 2 3. ಆಮೇಲೆ ಹೇಳಿದ್ದಾರೆ ದಾರುಣಿಪ ತನ್ನನುಗ್ರಹ, ರಾಜನು ಹೇಗೆ ತನ್ನ ಮಂತ್ರಿ ಮೊದಲಾದ ಜನರಿಗೆ ವ್ಯಾಪಾರ ಕುಟುಂಬ ಕಾರ್ಯ ಮಾಡುವ ಶಕ್ತಿಯನ್ನು ಕೊಟ್ಟು ಗುಣಾಗುಣಗಳ ವಿಚಾರ ಮಾಡುವ ತೆರದಿ ಸರಿಯಾಗಿ ಆಲೋಚನೆ ಮಾಡಿ ಯಾರಿಗೆ ಏನು ಕೆಲಸ ಕೊಡಬೇಕು, ಯಾವ ಜೀವರಿಂದ ಯಾವ ಕೆಲಸ ಮಾಡಬೇಕು ಮಾಡಿ ಆ ಕೆಲಸಕ್ಕನುಸಾರ ಫಲವನ್ನು ಕೊಡುವಂತೆ ಪರಮಾತ್ಮ ಸ್ವಾತಂತ್ರ್ಯ ಸರ್ವರಿಗೆ ಕೊಟ್ಟು ಜೀವರುಗಳ ಯೋಗ್ಯತೆಯಂತೆ ಅವರಲ್ಲಿ ತನ್ನ ಸ್ವಾಂಶ ರೂಪಗಳನ್ನಿಟ್ಟು ತ್ರಿಗುಣ ವ್ಯಕ್ತಿಯನ್ನೇ ಮಾಡುತ್ತಾ ಸತ್ವಜೀವರಲ್ಲಿ ಸಾತ್ವಿಕ ಸ್ವಭಾವವನ್ನು ವ್ಯಕ್ತ ಮಾಡ್ತಾನೆ, ರಜೋಜೀವಿಗಳಲ್ಲಿ ಮಿಶ್ರ ಸ್ವಭಾವವನ್ನು ವ್ಯಕ್ತ ಮಾಡ್ತಾನೆ, ತಮೋಜೀವರಲ್ಲಿ ತಾಮಸ ಗುಣ ಸ್ವಭಾವವನ್ನು ವ್ಯಕ್ತ ಮಾಡಿ ತೋರಿಸ್ತಾನೆ. ಆದ್ದರಿಂದ ಇದನ್ನು ಸರಿಯಾಗಿ ತಿಳಿದುಕೊಂಡು ಮಾಡಬೇಕು. ಅವ್ರಿಗೆ ಯಾಕೆ ಹಿಂಗೆ ಮಾಡ್ತಾನೆ, ಇವ್ರಿಗೆ ಯಾಕೆ ಹಿಂಗೆ ಮಾಡ್ತಾನೆ, ಇಲ್ಲ, ಪರಮಾತ್ಮ ಹೀಗೆ ವ್ಯತ್ಯಾಸ ಮಾಡೋದೇ ಇಲ್ಲ. ಅವರವರು ಮಾಡಿದ ಕರ್ಮದ ಫಲ ಅವರಿಗೆ ಉಣಿಸುವನು. ಪುಣ್ಯಕರ್ಮಕ್ಕೆ ಸಹಾಯವಾಗುವ ಧನ್ಯರಿಗೆ ಕಲ್ಯಾದಿ ದೈತ್ಯರ ಪುಣ್ಯ ಫಲಗಳ ನೀವ ದಿವಿಜರ ಪಾಪಕರ್ಮ ಫಲ ಅನ್ಯ ಕರ್ಮವ ಮಾಳ್ಪರಿಗೆ ಅನುಗುಣ್ಯ ಜನರಿಗೆ ಕೊಡುವ ಬಹು ಕಾರುಣ್ಯ ಸಾಗರ ನೀತೆರದಿ ಭಕ್ತರನು ಸಂತೈಪ. ಪುಣ್ಯಕರ್ಮಕ್ಕೆ ಸಹಾಯವಾಗುವ ಇಲ್ಲಿ ಹೇಳ್ತಾ ಇದ್ದಾರೆ ಧನ್ಯರಿಗೆ ಸಕಲ ಜೀವರ ಸ್ಥೂಲ ದೇಹದಲ್ಲಿದ್ದು ಅವರಿಗೆ ಪ್ರೇರಿಸಿ ಪುಣ್ಯ ಸತ್ಕರ್ಮಗಳನ್ನು ಮಾಡಿಸುವುದೇ ಪುಣ್ಯಕರ್ಮಕ್ಕೆ ಸಹಾಯ ಮಾಡತಕ್ಕ. ಅಂದರೆ ಧನ್ಯರಿಗೆ ಅಂತ ಹೇಳ್ತಾರೆ. ಅಂದರೆ ಇದು ಯಾರು ಭಗವತ್ ಸೇವೆಯಲ್ಲಿ ಕೃತಕೃತ್ಯರಾಗಿರುವಂತಹ ದೇವತೆಗಳಿಗೆ ಪರಮಾತ್ಮ ಸಹಾಯ ಮಾಡ್ತಾರೆ. ಕಲ್ಯಾದಿ ದೈತ್ಯರ ಪುಣ್ಯಗಳ ಕಲಿಯುವ ಕಲಿಯೇ ಮೊದಲಾದ ಎಲ್ಲ ದೈತ್ಯರುಗಳಲ್ಲಿರುವಂತಹ ಪರಮಾತ್ಮ ಆ ಭಗವಂತನ ಆಜ್ಞೆಯಂತೆ ನಿಂತು ದೈತ್ಯರಿಂದ ಸತ್ಕರ್ಮ ಮಾಡಿಸುವ ತತ್ವಾಭಿಮಾನಿ ದೇವತೆಗಳಿಗೆ ಆ ದೈತ್ಯರ ಪುಣ್ಯ ಸತ್ಕರ್ಮದ ಫಲವನ್ನು ಕೊಡ್ತಾನೆ. ದಿವಿಜರ ಪಾಪಕರ್ಮ ಫಲ. ಇನ್ನು ದೇವತೆಗಳು ಮನುಷ್ಯರಾಗಿ ಅವತರಿಸಿದಾಗ ರುದ್ರಾದಿ ಮೊದಲು ಮಾಡಿ ಇಲ್ಲಿ ಕಲ್ಯಾವೇಶದಿಂದ ಮಾಡಿದಂತಹ ಪಾಪ ಕೆಟ್ಟ ಕರ್ಮ ಫಲವನ್ನು ಅನ್ಯಕರ್ಮ ಮಾಡುವುದು ಸತ್ಕರ್ಮ ವ್ಯತಿರಿಕ್ತವಾಗಿರುವಂತಹ ಬೇರೆ ಕುಕರ್ಮಗಳ ರಹಿತರಾಗಿರುವಂತಹ ದೈತ್ಯಾಭಿಮಾನಿಗಳಿಗೆ ಅನುಗುಣ್ಯ ಜನರಿಗೆ ಅಂತಹವರಿಗೆ ಪಾಪ ಮಾಡತಕ್ಕ ಗುಣವುಳ್ಳ ತಮೋಯೋಗ್ಯರಾಗಿರುವಂಥ ದೈತ್ಯಾದಿಗಳು ಕೊಡ್ತಾರೆ. ಈ ತೆರೆದ ಈ ಪ್ರಕಾರವಾಗಿ ದೈತ್ಯರ ಪುಣ್ಯಫಲ ದೇವತೆಗಳಿಗೆ, ದೇವತೆಗಳ ಪಾಪಫಲ ದೈತ್ಯರಿಗೆ ಕೊಟ್ಟು ಭಕ್ತರನ್ನು ತನ್ನ ಭಕ್ತರಾಗಿರುವಂತಹವರಿಗೆ ಪಾಪ ತಗಲದಂತೆ ಮಾಡಿ ಸಂತೈಪ ಭಕ್ತರನ್ನು ಕಾಪಾಡ್ತಾನೆ ಪರಮಾತ್ಮ ಅಂತ ಹೇಳ್ತಾರೆ.
ನಿರುಪಮೆಗೆ ಸರಿಯುಂಟು ಎಂದುಚ್ಚರಿಸುವ ತದ್ಭಕ್ತರಳು ಮತ್ಸರಿಸುವವ ಗುಣಗುಣಿಗಳಿಗೆ ಭೇದಗಳ ಪೇಳುವವ. ದರ ಸುದರ್ಶನ ಊರ್ಧ್ವಪುಂಡವ ಧರಿಸಿದವರುಳು ದ್ವೇಷಿಸುವ ಹರಿಚರಿತೆಗಳ ಕೇಳದಲೆ ಲೋಕರ ವಾರ್ತೆ ಕೇಳುವವ. ನಿರುಪಮ ಉಪಮಾರಹಿತನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಸರಿ ಪರಮಾತ್ಮನಿಗೆ ಸರಿ ಮಿಗಿಲು ಯಾರೂ ಇಲ್ಲವೇ ಇಲ್ಲ. ಅವನೇ ಸರ್ವೋತ್ತಮ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ. ಯಾರು ಪರಮಾತ್ಮನಿಗೆ ಸರಿಯುಂಟು ಇಂಥವರಿಗೆ ಅಂದರೆ ಸರಿಯುಂಟು ಅಂತ ಹೇಳ್ತಾರೆ. ಬ್ರಹ್ಮರುದ್ರಾದಿಗಳು ಸಮರೆಂದು ಉಚ್ಚರಿಸುತ್ತಾ ಹೇಳ್ತಾರೆ. ತದ್ಭಕ್ತರುಗಳು ಪರಮಾತ್ಮನ ಭಕ್ತರಲ್ಲಿ ಮತ್ಸರ ಮಾಡ್ತಾರೆ, ಹೊಟ್ಟೆ ಕಿಚ್ಚು ಪಡ್ತಾರೆ. ಅಸೂಯೆ ಈರ್ಷಾ ಪಡುವವರಿಗೆ, ಗುಣಗಳಿಗೆ ಭೇದ ಹೇಳುವವರಿಗೆ ನೋಡ್ರಿ, ಪರಮಾತ್ಮನಿಗೂ ಪರಮಾತ್ಮನಿಗೂ ಗುಣಗಳಿಗೂ ಭೇದವಿಲ್ಲ. ಹೀಗೆ ಪರಮಾತ್ಮನ ಬಲ ಜ್ಞಾನ ಆನಂದಾದಿ ಗುಣಗಳಿಗೂ ಇಂತಹ ಗುಣವುಳ್ಳ ಪರಮಾತ್ಮನಿಗೆ ಭೇದ ಇಲ್ಲವೇ ಇಲ್ಲ. ದರ ಶಂಖ ಅಂದರೆ ಶಂಖ, ಸುದರ್ಶನ ಚಕ್ರ, ಊರ್ಧ್ವಪುಂಡ್ರ ದ್ವಾದಶ ನಾಮಗಳನ್ನು ಯಾರು ಧರಿಸುತ್ತಾರೆ ಅಂತಹ ವೈಷ್ಣವರು ದ್ವೇಷ ಮಾಡುವವರಿಗೆ, ಹರಿಚರಿತೆಗಳನ್ನು ಕೇಳದೆ, ಪರಮಾತ್ಮನ ಮಹಿಮೆಯನ್ನು ಕೇಳದೆ, ಲೋಕರ ವಾರ್ತೆ ಕೇಳುವ ಪರಮಾತ್ಮನ ಲೀಲೆಯಾಗಿರುವಂತಹ ಸೃಷ್ಟ್ಯಾದಿಗಳ ವ್ಯಾಪಾರಗಳನ್ನು, ಸತ್ಶಾಸ್ತ್ರಗಳನ್ನು ಗುರುಮುಖ ದ್ವಾರ ಕೇಳದೆ, ಅದನ್ನು ಶ್ರವಣ ಮಾಡದೆ, ಹರಿವಾರ್ತೆ ಕೇಳಿದ್ದೇ ಕೇಳುವುದು ಬಿಟ್ಟು ಪರಮಾತ್ಮನ ಮಹಿಮೆಯನ್ನು ಮತ್ತೆ ಕೇಳ್ತಾನೇ ಇರಬೇಕು. ಕೇಳಿದ್ದೇ ಕೇಳಿದ್ರೂ ಪರವಾಗಿಲ್ಲ, ನಿರಂತರವಾಗಿ ಕೇಳ್ತಾ ಇರಬೇಕು. ಅದನ್ನು ಬಿಟ್ಟು ಲೋಕದಲ್ಲಿ ಇರುವಂತಹ ಹಾಳು ಹರಟೆ ಹೊಡ್ಕೊತಾ ಜೀವರ ಸುದ್ದಿಯನ್ನು ಕೇಳುವವರಿಗೆ ದ್ವೈತ್ಯ ಸ್ವಭಾವದವರು ಅಂತ ಕರಿತಾ ಇದ್ದಾರೆ. ಅಂತಹ ಸ್ವಭಾವವನ್ನು ಮಾಡಬೇಡ್ರಿ. ಯಾವಾಗಲೂ ಹೇಳ್ತಾ ಇದ್ದಾರೆ, ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ ಅಂತ ತಿಳ್ಕೋಬೇಕು. ಆ ಪರಮಾತ್ಮನನ್ನು ಎಂದೂ ನಿಂದಿಸ್ಲಿಕ್ಕೆ ಹೋಗಬೇಡ್ರಿ. ಆ ಪರಮಾತ್ಮನ ಭಕ್ತರನ್ನು ನಿಂದಿಸ್ಲಿಕ್ಕೆ ಹೋಗಬೇಡ್ರಿ. ಪರಮಾತ್ಮನ ಶಂಖ ಚಕ್ರ ಧಾರಣೆ ಮುದ್ರಾಧಾರಿಗಳನ್ನು ದ್ವೇಷಿಸ್ಲಿಕ್ಕೆ ಹೋಗಬೇಡ್ರಿ. ಪರಮಾತ್ಮನ ಮೂಲ ರೂಪಕ್ಕೂ ಅವತಾರ ರೂಪಕ್ಕೂ ಭೇದವನ್ನು ತಿಳ್ಕೊಬೇಡ್ರಿ. ಮೂಲ ರೂಪಕ್ಕೂ ಅವತಾರ ರೂಪಕ್ಕೂ ಯಾವ ಭೇದವೂ ಇಲ್ಲ. ಯಾವಾಗಲೂ ಪರಮಾತ್ಮನ ಮಹಿಮೆಯನ್ನು, ಶಾಸ್ತ್ರವನ್ನು ಶ್ರವಣ ಮಾಡ್ತಾ ಇರಬೇಕು. ಅದನ್ನು ಮಾಡದೇ ಇರುವುದು ಮಹಾಪಾಪ. ಅದನ್ನು ಬಿಟ್ಟು ಲೋಕವಾರ್ತೆಗಳನ್ನು ಕೇಳ್ತಾರೆ, ಹರಟೆ ಹೊಡಿತಾ ಇರೋದು, ಅದು ಮಹಾಪಾಪ. ಇವೆಲ್ಲ ದ್ವೇಷ ಅಂತ ಅನ್ಸ್ಕೊಳುತ್ತೆ. ಆದ್ದರಿಂದ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ, ಎಲ್ಲ ದೇವತೆಗಳು ಅವನ ಅಧೀನದಲ್ಲಿದ್ದಾರೆ ಅಂಥೇಳಿ ಆ ಪರಮಾತ್ಮನ ಮಹಿಮೆಯನ್ನು ತಿಳಿದುಕೊಂಡು ಪರಮಾತ್ಮನ ಭಕ್ತರಲ್ಲಿ ದ್ವೇಷವನ್ನು ಮಾಡದೆ ಅವರ ಸಂಘದಲ್ಲಿದ್ದು ಪರಮಾತ್ಮನ ಮಹಿಮೆಯನ್ನು ಕೇಳ್ತಾ ಇರಬೇಕು. ಪರಮಾತ್ಮನ ಶಂಖ ಚಕ್ರ ಇತ್ಯಾದಿಗಳ ಊರ್ಧ್ವ ಪುಂಡ್ರವನ್ನು ಧಾರಣೆ ಮಾಡ್ತಾ ಇರಬೇಕು. ಯಾವಾಗಲೂ ಪರಮಾತ್ಮನ ಮಹಿಮೆಯನ್ನು ಕೇಳ್ತಾ ಇರ್ರಿ, ಹಾಳು ಹರಟೆ ಹೊಡಿಬೇಡ್ರಿ ಅಂತ ಹೇಳ್ತಾ ಇದ್ದಾರೆ. ಆಗ ಪರಮಾತ್ಮನ ಅನುಗ್ರಹ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.